ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಇದು ನಿರಂತರವಾಗಿ ನಡೆಯಬೇಕು. ಆ, ಮುಂದೆ ನಾವೆಲ್ಲ ಎಲ್ಲರೂ ಕೂಡಿ ಈ ಒಂದು ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮವನ್ನ ಶ್ರೀಮಠದ ಒಂದು ಬಸವನ ಈ ಒಂದು ಬಸವ ಧರ್ಮದ ಒಂದು ಒಂದು ಧ್ವಜವನ್ನ ನಾವೆಲ್ಲರೂ ಕೂಡ ತತ್ವ ಪ್ರಸಾರದ ಒಂದು ಮಹತ್ತರವಾದ ಕಾರ್ಯಕ್ರಮವನ್ನ ಎಲ್ಲಾ ಸಂಘ ಸಂಸ್ಥೆಗಳು ಕೂಡಿಕೊಂಡು ಇದನ್ನ ಮುನ್ನಡೆಸ್ಕೊಂಡು ಅಪ್ಪ ಅವರ ಒಂದು ಸಾನ್ನಿಧ್ಯದೊಳಗ, ಅವರ ಒಂದು ಮಾರ್ಗದರ್ಶನದೊಳಗ ಇಂತಹ ಅನುಭಾವಿಗಳ ಮೂಲಕ ನಾವು ಮುನ್ನಡೆಸ್ಕೊಂಡು ಎಲ್ಲರೂ ಕೂಡಿ ಹೆಗಲನ್ನ ಹೊತ್ಕೊಂಡು ಹೋಗೋಣ ಅಂತ ತಾವೆಲ್ಲರೂ ನಮ್ಮ ಜೊತೆಯಲ್ಲಿ ಇರ್ತೀರಿ ಅಂತ ಕೇಳ್ಕೊಳ್ತಾ ಇರಲೇಬೇಕು. ಅದಕ್ಕಾಗಿ ಇದನ್ನೆಲ್ಲ ನಾನು ಹೇಳ್ಬೇಕಾಯ್ತು ಅಂತ ಹೇಳ್ತಾ ಮುಂದೆ ಇದೀಗ ಪೂಜ್ಯರ ಒಂದು ಅನುಭವ, ಪೂಜ್ಯರು ಆಶೀರ್ವಚನವನ್ನ ದಯಪಾಲಿಸ್ಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು ಈ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಮತ್ತು ಪರಮ ಪೂಜ್ಯ ಮಾತು ಶ್ರೀ ವಿಜಯಲಕ್ಷ್ಮೀ ತಾಯಿಯವರಲ್ಲಿ ಭಕ್ತಿಯಿಂದ ಶರಣೆಂದು ಈ ಮಹಾಮನೆ ಕಾರ್ಯಕ್ರಮಕ್ಕೆ ಅವಕಾಶವನ್ನು ಕೊಟ್ಟಂತ ಮನೆಯ ಯಜಮಾನರಾದಂಥ ಶರಣರಾದ ರಾಚಪ್ಪನವರು ಶಿವಬಂಧ ಶರಣರಲ್ಲಿ ಮತ್ತು ಉಪನ್ಯಾಸವನ್ನು ಮಾಡಿದಂಥ ಅನುಭಾವಿಗಳಾದ ಅಡವಿ ಗುರುಗಳಲ್ಲಿ, ಇಲ್ಲಿ ನೆರೆದ ಎಲ್ಲ ಪೂಜ್ಯ ತಾಯಂದ್ರಲ್ಲಿ, ಪೂಜ್ಯ ಶರಣರಲ್ಲಿ ಭಕ್ತಿಯ ಶರಣ ಶರಣಾರ್ಥಿಗಳು. ಈಗಾಗಲೇ ಸಮಯ ಎಂಟು ಗಂಟೆ ನಲವತ್ತು ನಿಮಿಷ ಆಗೈತಿ ಆತಲ್ರಿ. ಅದಕ್ಕೆ ಎಲ್ಲರೂ ಮತ್ತೆ ಮನೆಗೆ ಹೋಗ್ಬೇಕು, ಮತ್ತೆ ಕೆಲಸಗಳು ಮತ್ತು ಈಗ ಹೀಗೆ ಬಿಟ್ಟರು ಒಂಬತ್ತುವರೆ ಆಗತ್ತೆ. ಅದಕ್ಕೊಂದು ಐದೇ ನಿಮಿಷ ಮಾತಾಡ್ತೇನೆ, ಭಾಳಷ್ಟು ಮಾತಾಡಂಗಿಲ್ಲ. ಇವತ್ತು ಸಹನೆ ಅನ್ನೋದ್ರ ಮೇಲೆ ನಮ್ಮ ಅಡವಿ ಸರ್ ಭಾಳ ಚಲೋ ಹೇಳಿದರು. ಇಡೀ ಬಸವಾದಿ ಶರಣರ ವಚನ ಸಾಹಿತ್ಯದಲ್ಲಿ ಬರುವಂತ ವಚನಗಳನ್ನು ಆಧಾರವಾಗಿಟ್ಟುಕೊಂಡು ಜೀವನದ ಅನೇಕ ಪ್ರಸಂಗಗಳಲ್ಲಿ ಬರುವಂತ ಸಹನೆಯ ಆಲೋಚನೆಗಳನ್ನ ಸಣ್ಣ ಇಟ್ಬಿಟ್ರು, ಹಾ ಸಣ್ಣ ಇಟ್ಬಿಟ್ರು.
ಆಲೋಚನೆಗಳನ್ನು ಕುರಿತು ಅವರು ಹೇಳಿದರು. ಶರಣರ ಬದುಕು ಯಾವಾಗಲೂ ಕೂಡ ಸಹನೆಯಿಂದ ಕೂಡಿದ್ದು ಅನ್ನೋದು ವಚನ ಸಾಹಿತ್ಯದಿಂದ ನಮಗೆ ಕಂಡು ಬರ್ತದೆ. ಇವತ್ತು ನಮ್ಮ ಅಕ್ಕಿ ಅವರು ಅರುಣಾ ತಾಯಿ, ಡಾಕ್ಟರ್ ಅರುಣಾ ತಾಯಿಯವರು, ಅವರು ಕೂಡ ಒಬ್ಬ ತಾಯಿಯ, ದ್ರೌಪದಿ ತಾಯಿಯ ಒಂದು ಸಹನೆಯ ಅನ್ನ ಎಷ್ಟು ಇಡೀ ಜೀವನ ತುಂಬಾ ಕಷ್ಟವನ್ನು ಸಹಿಸಿಕೊಂಡು ಕೊನೆಯ ತನಕ ಸಹನೆಯಿಂದ ಇದ್ದಂಥ ತಾಯಿ. ಆ ತಾಯಿಯ ಜೀವನ ಚರಿತ್ರೆಯಲ್ಲೂ ಕೂಡ ಆ ಇಡೀ ದ್ರೌಪದಿ ಜೀವನ ಚರಿತ್ರೆ ಸಹನೆಯ ಒಂದು ಪಾಠನ ಅಂತ ಒಂದು ಆಲೋಚನೆಯನ್ನು ಕೂಡ ಇವತ್ತು ಅವರು ಹೇಳಿದರು. ಅದಕ್ಕೆ ಸಹನೆ ಇದು ಒಂದು ದೈವಿ ಗುಣ ಇದೆ. ಸಹನೆ ಒಂದು ದೈವಿ ಗುಣ ಇದೆ. ಸಹನೆ ನಮಗ ಏನು ಪಾಠ ಕಲಿಸ್ತತಿ? ಸಹನೆ ನಮಗೆ ಗೆಲ್ಲುವ ಪಾಠವನ್ನು ಕಲಿಸ್ತದೆ. ಸಹನೆ ಗೆಲ್ಲಲಿಕ್ಕೆ ಒಂದು ಶಕ್ತಿಯನ್ನು ಕೊಡ್ತದೆ. ಸಹನೆ ಒಂದು ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ಆದರೆ ನಾವು ಅದನ್ನು ಸಹಿಸಬೇಕಷ್ಟೇ. ಇವತ್ತು ಸಹನೆ ನಮಗೆ ಎಲ್ಲಿ ಬೇಕಾಗತಿ? ನಮಗೆಲ್ಲ ವೈಭವದಲ್ಲಿದ್ದ ಸಹನೆ ಏನು ಬೇಕಾಗಿಲ್ಲ. ನಮಗೆ ದುಡ್ಡಿದ್ದಾಗ ಸಹನೆ ಬೇಕಾಗಿಲ್ಲ, ಶ್ರೀಮಂತರಿದ್ದಾಗ ಸಹನೆ ಬೇಕಾಗಿಲ್ಲ, ಅಧಿಕಾರ ಇದ್ದಾಗ ಸಹನೆ ಬೇಕಾಗಿಲ್ಲ, ಮಾನ ಸನ್ಮಾನಗಳ ಜರುವತ್ನ ಸಹನೆ ಬೇಕಾಗಿಲ್ಲ, ಸುಖದಲ್ಲಿದ್ದಾಗ ಸಹನೆ ಬೇಕಾಗಿಲ್ಲ. ನಮ್ಮ ಸಹನೆ ಬೇಕಾಗಿರುವುದು ಕಷ್ಟದಲ್ಲಿದ್ದಾಗ, ನಮಗೆ ಸಹನೆ ಬೇಕಾಗಿರುವುದು ಅವಮಾನವಾದಾಗ, ನಮ್ಮ ಸಹನೆ ಬೇಕಾಗಿರುವುದು ಅಧಿಕಾರವನ್ನು ಕಳೆದುಕೊಂಡಾಗ, ನಮಗೆ ಸಹನೆ ಬೇಕಾಗಿರುವುದು ದುಃಖದಲ್ಲಿದ್ದಾಗ, ನಮಗೆ ಸಹನೆ ಬೇಕಾಗಿರುವುದು ನಮ್ಮ ಆತ್ಮೀಯರೇನಾದರೂ ನಿಧನರಾದಾಗ, ಅತ್ಯಂತ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ನಿಧನರಾದಾಗ ಅಲ್ಲಿ ಸಹನೆ ಬೇಕಾಗುತ್ತೆ. ಅದಕ್ಕೆ ಸಹನೆ ಅನ್ನೋದು ಯಾವಾಗಲೂ ಕೂಡ ಎಲ್ಲ ಸಂದರ್ಭದಲ್ಲಿ ಬೇಕಾದದ್ದಲ್ಲ. ಅದು ಕೇವಲ ಕಷ್ಟದಲ್ಲಿದ್ದಾಗ ಮಾತ್ರ ಸಹನೆ ಬೇಕಾಗತ್ತೆ. ಅದಕ್ಕೆ ಮನುಷ್ಯ ಕಷ್ಟದಲ್ಲಿದ್ದಾಗ ಸಹನೆಯ ಕಟ್ಟೆಯನ್ನ ಒಡ್ಕೊಂಡ್ವಿ ಅಂತಂದ್ರೆ ಇನ್ನಷ್ಟು ಕಷ್ಟದಲ್ಲಿ ಬೀಳ್ತಾನೆ, ಇನ್ನೂ ಕಷ್ಟದಲ್ಲಿ ಬೀಳ್ತಾನೆ. ಅದಕ್ಕಾಗಿ ಕಷ್ಟದಲ್ಲಿದ್ದಾಗ ಸಹನೆ ಯಾಕೆ ಬೇಕು ಅಂತಂದ್ರೆ ಆ ಸಹನೆ ಒಂದು ಶಕ್ತಿಯಾಗಿ ಪರಿವರ್ತನೆ ಆಗುತ್ತೆ. ಸಹನೆ ಒಂದು ಅದ್ಭುತವಾದಂಥ ಶಕ್ತಿ. ಈಗೇನಾದ್ರೂ ನಮಗೆ ಒಂದು ಮಾತಾಡಿದ್ರೆ ಅಂತ ತಿಳ್ಕೊಳ್ರಿ, ಏನಾದ್ರೂ ಅಪಮಾನ ಮಾಡಿದ್ರೆ ಅಂತ ತಿಳ್ಕೊಳ್ರಿ, ನಾವು ಹೊಳ್ಳಿ ಅವ್ರಿಗೆ ಅಪಮಾನ ಮಾಡ್ಬೇಕು ಅಂತ ಥಿಂಕ್ ಮಾಡಬಾರ್ದು. ಆ ಅಪಮಾನವನ್ನು ನಾವು ಸಮರ್ಪಣೆ ಮಾಡ್ಕೋಬೇಕು. ನಮ್ಮ ದೊಡ್ಡ ಅಜ್ಜರು ಹೇಳ್ತಿದ್ರು, ಲಿಂಗಾರ್ಪಿತ ಮಾಡ್ಕೊಡ್ರಿ, ಲಿಂಗಯ್ಯ ಅರ್ಪಿತ ಮಾಡ್ಕೊಡ್ರಿ, ಲಿಂಗಯ್ಯ ಇದು ಅಪಮಾನ ಆತು ನನಗಲ್ಪ ನಿನಗ. ಈಗ ಹೋಳಿಗೆ ಹೋಳಿಗೆ ಎಡೆ ಮಾಡಿರ್ತಾರೆ, ಲಿಂಗಯ್ಯಗೆ ಅರ್ಪಿತ ಮಾಡ್ಕೋತೀವಿ, ಹಿಂಗ ಎಡಿ ಹಿಡ್ಕೊಂತೀವಿ, ಲಿಂಗಯ್ಯಗೆ ಅರ್ಪಿತ. ಬರೀ ಪ್ರಸಾದವನ್ನು ಅರ್ಪಿತ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಬರುವಂತ ಜೀವನದಲ್ಲಿ ಬಂದ ಕಷ್ಟ ಸುಖಗಳನ್ನು ಕೂಡ ನಾವೇನ್ ಮಾಡ್ಬೇಕಾದ್ರೆ ಅರ್ಪಿತ ಮಾಡ್ಕೊಳ್ಬೇಕು. ಇದಕ್ಕೇನಂತ ಕರೀತಾರೆ ಅಂದ್ರೆ ಸಮರ್ಪಣಾ ಜೀವನ. ಏನೇ ಬಂದ್ರು ಕೂಡ ಅಪಮಾನ ಆಯ್ತಾ ಅದು ಲಿಂಗಯ್ಯಗೆ ಸಮರ್ಪಣೆ ಮಾಡ್ಕೋಬೇಕು.
ಏನು ಕಷ್ಟ ಬಂತ ಅದು ಲಿಂಗಕ್ಕೆ ಸಮರ್ಪಣೆ ಮಾಡ್ಕೊಳ್ಳೋದು. ಈ ಸಮರ್ಪಣೆ ಅನ್ನೋದೇನೈತಲ್ಲ, ಇದು ಸಹನೆ. ಸಮರ್ಪಣೆ ಅನ್ನೋದು ಸಹನೆ. ಈ ಸಮರ್ಪಣೆ ಎಲ್ಲಿ ಹೋಗ್ತತಿ ಅಂತಂದ್ರೆ ಅದು ಪರಮಾತ್ಮನಿಗೆ ಮುಟ್ತತಿ. ಕೂಡಲ ಸಂಗನ ಶರಣರ ನೋವು ಲಿಂಗದ ನೋವು. ಅವ್ರ ನೋವು ಏನೈತೆ ಅದು ಲಿಂಗದ ನೋವು, ಪರಮಾತ್ಮನ ನೋವು ಅದು. ಅದಕ್ಕೆ ಆ ನೋವನ್ನು ನಾವೇನ್ ಮಾಡಬಾರ್ದು, ಹೊರಗಡೆ ಹಾಕಬಾರ್ದು. ಆ ನೋವನ್ನ ನಾವು ಅದನ್ನ ಡೈಜೆಸ್ಟ್ ಮಾಡ್ಕೋಬೇಕು. ಉಂಡನ್ನ ಡೈಜೆಸ್ಟ್ ಆತಂದ್ರೆ ಶಕ್ತಿ ಇರ್ತೈತಿ. ನಾವು ನಮ್ಮ ಅವರ ಡಾಕ್ಟರ್ ಅದ, ಉಂಡನ್ನ ಪಚನ ಆತಂದ್ರ ಅದು ಮೈ ಬಂದು ಶಕ್ತಿ ಕೊಡ್ತೈತಿ. ಉಂಡನ್ನ ಪಚನ ಆಗ್ಲಿಲ್ಲ ಅಂದ್ರೆ ವಾಂತಿ ಹೊರಗಡೆ ಹೋಗ್ಬಿಡ್ತೈತಿ. ಅವ ಮನುಷ್ಯನಿಗೆ ಪಚನ ಆಗಂಗಿಲ್ಲ, ಶಕ್ತಿ ಬರಂಗಿಲ್ಲ, ವೀಕ್ ಹಾಕೊಂತ ಹೋಗ್ಬಿಡ್ತೈತಿ. ಹಂಗ ಏನಾದ್ರೂ ಅಪಮಾನ ಮಾಡಿದ್ರು ಕಷ್ಟದಾಗ, ಆ ಕಷ್ಟವನ್ನು ನಾವು ಪಚನ ಮಾಡ್ಕೊಂಡ್ವಿ ಅಂತಂದ್ರೆ ಅದೇ ಕಷ್ಟ ನಮಗೆ ಶಕ್ತಿಯಾಗಿ ಪರಿಣಮಿಸ್ತದೆ. ಆ ಕಷ್ಟವನ್ನು ನಾವು ಹೂಳ್ಕೊಂಡ್ವಿ ಅಂತಂದ್ರೆ ಇನ್ನಷ್ಟು ಕಷ್ಟದಲ್ಲಿ ಇನ್ನೂ ವೀಕ್ ಹಾಕುವಂತ ಬರ್ತೇವೆ. ಅದಕ್ಕಾಗಿ ಸಹನೆಯಲ್ಲಿದ್ದಾಗ, ಕಷ್ಟದಲ್ಲಿದ್ದಾಗ ನಾವು ಯಾರಿಗೂ ಕೂಡ ತೊಂದರೆ ಅಂದ್ರೆ ಅವ್ರ ಮ್ಯಾಗ ಹಾಕೋದು, ಇವ್ರ ಮ್ಯಾಗ ಹಾಕೋದು, ಅವ್ರ ಅವ್ರ ದೋಷಾರೋಪಣೆ ಮಾಡೋದು, ಇವ್ರ ದೋಷಾರೋಪಣೆ ಮಾಡೋದು, ಅದು ಸಹನೆ. ಅದು ಏನಾಕತ್ತೆ ಅಂದ್ರೆ ನಾವು ಅದನ್ನ ಸಹನೆಯನ್ನು ಮೀರಿದಂಗೆ ಆಗತ್ತೆ. ಅವಾಗ ಅದು ನಮ್ಮ ಶಕ್ತಿಯ ಪರಿಣಮಿಸಂಗಿಲ್ಲ. ಅದಕ್ಕಾಗಿ ನಾವು ಅದನ್ನ ಏನ್ ಮಾಡ್ಬೇಕಂದ್ರೆ ಡೈಜೆಸ್ಟ್ ಮಾಡ್ಕೋಬೇಕು. ಅದನ್ನ ಪಚನ ಮಾಡ್ಕೊಳ್ಳೋದು ಹೆಂಗಪ್ಪ ಅಂದ್ರೆ ಲಿಂಗೈಗೆ ಸಮರ್ಪಣೆ ಮಾಡಿಬಿಡುದು, ಲಿಂಗಾರ್ಪಿತ ಮಾಡಿಬಿಡುದು. ಅದು ಲಿಂಗಾರ್ಪಿತ ಮಾಡಿದ್ವಿ ಅಂತಂದ್ರೆ ಅದು ಲಿಂಗೈಗೆ ಹೋಗ್ಬಿಡ್ತೈತಿ. ಲಿಂಗೈಗೆ ಹೋದಾಗ ಅದು ಅಲ್ಲಿ ಶಕ್ತಿಯಾಗಿ ಪರಿಣಮಿಸ್ತೈತಿ. ಲಿಂಗಯ್ಯ ತನ್ನ ಭಕ್ತನ ಮಾನವನ್ನ ಕಾಪಾಡ್ತಾನೆ. ಲಿಂಗಯ್ಯ ತನ್ನ ಭಕ್ತನ ಮಾನವನ್ನು ಕಾಪಾಡ್ತಾನೆ. ಸ್ವಲ್ಪ ದಿವಸದಲ್ಲಿ ಯಾರು ಅಪಮಾನ ಮಾಡಿರ್ತಾರೋ ಅವ್ರ ಎದುರುಗಡೆ ಮಾನ ಸನ್ಮಾನ ನಡೆಯುವಂಗೆ ಮಾಡ್ತಾನೆ. ಅದು ಲಿಂಗಯ್ಯನ ಪ್ರೇರಣೆ ಅದು. ಅದಕ್ಕಾಗಿ ಜೀವನದಲ್ಲಿ ಸಹನೆ ಅನ್ನೋದು ಬಹಳ ಅದೊಂದು ಅಮೂಲ್ಯವಾದಂಥ ವಸ್ತು ಅದು. ಅದಕ್ಕೆ ಸಹನೆ ನಮಗೆ ಯಾವಾಗ ಬೇಕಾಗತ್ತಂದ್ರ ಕಷ್ಟದಲ್ಲಿದ್ದಾಗ ಬೇಕಾಗತ್ತಿ. ಯಾವಾಗಲೂ ದೇವರು ನೆನಪಾಗೋದು ಕಷ್ಟದಲ್ಲಿ ನೆನಪಕ್ಕನ, ಸುಖದಲ್ಲಿ ನೆನಪಾಗಂಗಿಲ್ಲ. ಅವ ಎಲ್ಲ ಸುಖ ಅವನ ಕೊಟ್ಟಿರ್ತಾನ, ಆದ್ರೆ ಸುಖದಲ್ಲಿ ಅವನ ನೆನಪ ಅವನ್ ನೆನಪಾಗಂಗಿಲ್ಲ. ಮತ್ತೆ ದೇವ್ರು ಯಾವಾಗ ನೆನಪಕ್ಕನ? ಕಷ್ಟದಾಗ ನೆನಪಕ್ಕನ. ಹಂಗ ಸಹನೆಯು ಕೂಡ ನಮಗೆ ಯಾವಾಗ ಬರ್ತೈತೆ ಅಂದ್ರ ಕಷ್ಟದಲ್ಲೇನೆ ಸಹನೆ ಅವಶ್ಯಕತೆ ಇರ್ತೈತಿ. ದೇವರು ಎಷ್ಟು ಶಕ್ತಿವಂತಿರ್ತಾನೋ ಆ ಸಹನೆಯಲ್ಲೂ ಅಷ್ಟೇ ಶಕ್ತಿ ಇರ್ತೈತಿ, ಅಷ್ಟೇ ಶಕ್ತಿ ಇರ್ತೈತಿ. ಅದಕ್ಕಾಗಿ ಸಹನೆಯನ್ನು ನಾವು ಎಂದೆಂದೂ ನಾವು ಕಳ್ಕೋಬಾರದು. ಆಗ್ಲಿ, ಇದು ಲಿಂಗಾರ್ಪಿತ, ಈ ಲಿಂಗಯ್ಯ ತಂದದ್ದಿದು, ಇದು ಲಿಂಗಯ್ಯ ತಂದಂತ ಪ್ರಸಾದ ಐತಿ, ಈ ಪ್ರಸಾದವನ್ನು ನಾವು ಊಟ ಮಾಡೋನು, ಈ ಭಾವದಿಂದ ಅದನ್ನು ಸಹಿಸಿಕೊಂಡು ನುಂಗಿ ಬಿಟ್ರ ಮುಂದೆ ಅದ್ಭುತ ಶಕ್ತಿಯಾಗಿ ಪರಿವರ್ತನೆ ಆಕತಿ. ಅದಕ್ಕಾಗಿ ಇಂಥ ಒಂದು ಅವಸ್ಥೆಯನ್ನು ನಮ್ಮ ದೊಡ್ಡ ಅಜ್ಜರು ಯಾವಾಗಲೂ ಕೂಡ ಲಿಂಗಾರ್ಪಿತ ಮಾಡಿ, ಯಾರ ಕಷ್ಟ ಹೇಳಕ್ ಬಂದ್ರ ಲಿಂಗ ಕಲ್ಪಿಸ್ಕೊಂಡ್ಬಿಡ್ರಿ, ಲಿಂಗಾರ್ಪಿತ ಮಾಡ್ಕೊಂಡ್ಬಿಡ್ರಿ, ಅದು ಲಿಂಗಯ್ಯ ಕೃಪಾ ಮಾಡ್ತಾನೆ ಮುಂದೆ ನಿಮಗೆ ಅಂತ ಅಜ್ಜರು ಮೇಲೆ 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 ಹೇಳ್ತಿದ್ರು. ಅದಕ್ಕಾಗಿ ಇವತ್ತು ಈ ಒಂದು ಸಹನೆ ಅನ್ನೋದ್ರ ಮೇಲೆ ನಮ್ಮ ಅಡವಿ ಸರ್ ಭಾಳ ಚಲೋ ಹೇಳಿದ್ರು, ಒಳ್ಳೆ ಅನುಭವ. ಸುಮಾರು ಹದಿನೈದು ವಚನಗಳು ಎಲ್ಲದರ ಮೇಲೂ ವಿಶ್ಲೇಷಣೆ ಮಾಡಿದ್ರು ಸ್ವಲ್ಪ ಸಮಯದಲ್ಲಿ. ನಮ್ಮ ಅಡವಿ ಸರ್ ಅಷ್ಟೇ ಸಹನೆ ಉಳ್ಳವರು ಅದಾರ, ಅವ್ರು ಭಾಳ ಶಾಂತ ಮೂರ್ತಿಗಳವರು. ಅದಕ್ಕಾಗಿ ಅವರು ಸರ್ ನಮ್ಮ ಶಿಕ್ಷಕರು ಅದಾರ. ಅವರು ಅಡವಿ ಸರ್ ಕ್ರಿಯಾಶೀಲ ಶಿಕ್ಷಕರು. ಅವರಿಂದನೇ ಇವತ್ತು ಸಹನೆಯ ಪಾಠವನ್ನು ಹೇಳಿದ್ದು ಭಾಳ ಸಂತೋಷ ಅನಿಸ್ತೈತಿ. ಮತ್ತು ನಮ್ಮ ರಾಚಣ್ಣವರು ಮನೆತನದ ಹಿರಿಯರು ರಾಚಣ್ಣವರು ಇವತ್ತು ನಮ್ಮ ಗಿರಿಜಮ್ಮರ ಮನೆಯಲ್ಲೇ ಇವತ್ತಿನ ದಿವಸ, ತಾಯಿಯವ್ರ ಮನೆಯಲ್ಲೇ ಇವತ್ತಿನ ದಿವಸ ಎಲ್ಲ ಬಳಗದ ಒಂದು ಮಹಾಮನೆ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ರು. ಮತ್ತು ವಿಜಯಲಕ್ಷ್ಮಿ ತಾಯಿ ಅವ್ವ ಅವರು, ಅಕ್ಕನ ಬಳಗದ ಅಧ್ಯಕ್ಷರವರು, ಈ ಎಲ್ಲ ವಯಸ್ಸ ವಯಸ್ಸಾದ ಮೇಲೆ ಅವರೆಲ್ಲ ಬಿಟ್ಟು ಸೊಸೆಂದ್ರಿ ಕೊಟ್ಬಿಟ್ರು ಎಲ್ಲ ಅವರು. ಅದಕ್ಕೆ ಅವರು ಅದನ್ನು ನೋಡ್ಕೊಂಡು ಆನಂದ ಪಡ್ತಾರೆ. ಅವರು ಭಾಳ ಚಲೋ ಮಾಡಿರುವ ನೀವೆಲ್ಲ, ನಮ್ಗಿಂತಲೂ ಭಾಳ ಚಲೋ ಮಾಡಿರಿ ನೀವು ಅಂತ ಆನಂದ ಪಡ್ತಾರೆ. ಅದಕ್ಕಾಗ ತಾಯಿಯವರ ಆಶೀರ್ವಾದ ಈ ಅಕ್ಕನ ಬಳಗಕ್ಕೆ ಸದಾ ಕಾಲ ಹಿಂಗೆ ಇರಬೇಕು. ಬಸವಾದಿ ಶರಣರ ಅನುಗ್ರಹ ಮತ್ತು ದೊಡ್ಡಜ್ಜವರ ಕೃಪೆ ಅಕ್ಕನ ಬಳಗದ ಮೇಲೆ ಎಲ್ಲ ಶರಣರ ಮೇಲೆ ಹಿಂಗೆ ಸದಾ ಕಾಲ ಇರಲಿ ಅಂತ ಹಾರೈಸಿ ಈ ಮಾತು ಮುಗಿಸ್ತೀನಿ. ಒಟ್ಟ ಮಹಾಮನೆ ಬಿಡಾಕ್ ಹೋಗ್ಬೇಡ್ರಿ, ಏನೇ ಕಷ್ಟ ಆಗಲಿ ನಷ್ಟ ಆಗಲಿ, ನನಗೆ ಒಂದು ಡೇಟ್ ಹೇಳ್ಬಿಟ್ಟು ಅದ್ರೊಳಗೆ ನಾನು ಅಡ್ಜಸ್ಟ್ ಮಾಡ್ಕೊತೇನೆ ಹೆಂಗಾರು ಮಾಡಿ. ಆದ್ರೆ ಮಹಾಮನೆ ಬಿಡಾಕ್ ಹೋಗ್ಬೇಡ್ರಿ. ಇದು ಮಹಾಮನೆ ಅಂದ್ರೆ ದಿನ ಒಂದು ಹೊತ್ತು ಊಟ ಮಾಡೋಂಗಿಲ್ಲ. ಅದಕ್ಕೆ ಏನೇ ತೊಂದರೆ ಬಂದ್ರೆ ಸಹಿತ ಸಹಿಸಿಕೊಂಡು ಮಹಾಮನೆಯನ್ನು ಮಾಡ ತಿಂಗಳಿಗೆ ಒಂದ್ಸಲ, ಕನಿಷ್ಠ ತಿಂಗಳಿಗೆ ಒಂದ್ಸಲ ಇದನ್ನ ಮಾಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಮಾತು.